Hi friends, ಎಲ್ರಿಗೂ ನಮಸ್ಕಾರ. ನಾ ಈಗ ಹೇಳ್ತಾ ಇದ್ದೇನಪ್ಪ ಅಂದರೆ, ನಮಗೆ ಸಿಸ್ಟಮಲ್ಲಿ ನಾವು ಯಾವ ಥರ screenshoot ನ ತೊಗೊಳೋದು ಅಂತ ಹೇಳ್ತೇನೆ. ಸೊ ಕೀಬೋರ್ಡ್ನಲ್ಲಿ ಪ್ರಿಂಟ್ ಸ್ಕ್ರೀನ್ ಅಂತ ಇರುತ್ತೆ. ಸೊ ಪ್ರಿಂಟ್ ಸ್ಕ್ರೀನ್ನ ಪ್ರೆಸ್ ಮಾಡಿದಾಗ ಏನಾಗುತ್ತೆ, ಅದು screenshoot ತೊಗೊಂಡಿರುತ್ತೆ. ಅದನ್ನ ನಾವು ಹೇಗಪ್ಪ ಫೈಂಡ್ ಮಾಡೋದು, ಹೇಗಪ್ಪ ನೋಡೋದು ಅಂದರೆ, ನೀವು ಸರ್ಚ್ ಬಾರಲ್ಲಿ ಹೋಗಿ msword ಅಥವಾ ಪೇಂಟ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಅದ್ರ ಒಳಗಡೆ ನೀವು ಕಂಟ್ರೋಲ್ ವಿ ಕೊಟ್ಟು ಪೇಸ್ಟ್ ಮಾಡಿ. ಪೇಸ್ಟ್ ಮಾಡಿದ್ರೆ ಏನಾಗುತ್ತೆ, ಅಲ್ಲಿ ಶೋ ಆಗುತ್ತೆ. ಈಗ ತೋರಿಸ್ತಾ ಇದೆ ನೋಡಿ, msword open ಆಗ್ತಾ ಇದೆ. ಒಂದು ಸೆಕೆಂಡ್. ಈಗ ಇದ್ರಲ್ಲಿ ನೀವೇನು ಮಾಡಬೇಕು, ಕಂಟ್ರೋಲ್ ವಿ ಕೊಟ್ಟು ಪೇಸ್ಟ್ ಮಾಡಿ. ಪೇಸ್ಟ್ ಮಾಡಿದ್ರೆ ನೋಡಿ, ಈಗ ಇದು ಬ್ಯಾಕ್ಗ್ರೌಂಡಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದು screenshoot ತೊಗೊಂಡಿದ್ದೀನಿ. ಸೊ ಯಾವುದೇ ಒಂದು ವಿಂಡೋ ಆದರೂ ಕೂಡ ನೀವು screenshoot ತೊಗೊಬೇಕಂದ್ರೆ ಏನು ಮಾಡ್ಬೋದು, ಕೀಬೋರ್ಡ್ನಲ್ಲಿ P R T screen S C R ಅಂತ ಇರುತ್ತೆ, ಅದನ್ನ ಪ್ರೆಸ್ ಮಾಡಿದ್ರೆ ಏನಾಗುತ್ತೆ, screenshoot ಆಗಿರುತ್ತೆ. ಅದು ನಿಮಗೆ ಅದು ಕಾಣಿಸ್ಬೇಕಂದ್ರೆ ಅದೇನು ಮಾಡ್ಬೇಕಾಗತ್ತೆ, ನೀವು ವರ್ಡ್ ಅಥವಾ ಪೇಂಟ್ನ ಓಪನ್ ಮಾಡ್ಕೊಂಡು ಕಂಟ್ರೋಲ್ ವಿ ಕೊಟ್ಟು ಪೇಸ್ಟ್ ಮಾಡಿದ್ರೆ ಅದು ನಿಮಗೆ ಅಲ್ಲಿ ಶೋ ಮಾಡುತ್ತೆ ಯಾವುದನ್ನು screenshoot ತೊಗೊಂಡಿದೆ ಅಂತ. Thank you, thank you for watching.